ಆತ್ಮೀಯ ವಿದ್ಯಾರ್ಥಿ ಪಾಲಕರಿಗೆ ನಾನು ನಿಮ್ಮ ಹಿರೇಗೌಡ ಸರ್ ಮಾಡೋ ನಮಸ್ಕಾರಗಳು. ಆ, ಏನಪ್ಪ ಇದೊಂದು ವಿಡಿಯೋ ತೊಗೊಂಡು ಬಂದಿದ್ದೀನಿ ಅಂತಂದ್ರೆ, ನಮ್ಮ ಶಾಲೆ ನಮ್ಮ ಶಾಲೆ ಹಿರೇಗೌಡರವರ ಶ್ರೀರಕ್ಷಾ ಎಜುಕೇಷನ್ ಟ್ರಸ್ಟ್, ಚನ್ನಮ್ಮನ Kittur, Vishwabharati K L P S school, Channamma Kittur. ಅಂದ್ರೆ ನಮ್ಮ ಶೈಕ್ಷಣಿಕ ಆವರಣದೊಳಗೆ ರೀ ಆ, ವಿಶೇಷವಾದಂಥ ಒಂದು ವಿಶೇಷವಾದಂಥ ವಾತಾವರಣ ರೀ. ಈ ಒಂದು ನೈಸರ್ಗಿಕ ವ್ಯವಸ್ಥಿತವಾಗಿ ಆ, ಇಲ್ಲಿ ನಾವು ನೋಡ್ಬೋದು. ಏನಪ್ಪ ಅಂತಂದ್ರೆ, ನಮ್ಮ ಶಾಲಾ ವಾತಾವರಣ ಎಷ್ಟೊಂದು ಚೆನ್ನಾಗಿದೆ ಅಂದ್ರೆ ರೀ, ಈ ಕಳೆದ ಕೆಲವು ವರ್ಷಗಳಲ್ಲಿ ಕೆಲವು ಆ್ಯಕ್ಟಿವಿಟೀಸ್ ಮಾಡಿದ್ದು ನೀವು ಮಕ್ಕಳ ಕಾರ್ಯಕ್ರಮಗಳನ್ನು ಈ ಒಂದು ಫೋಟೋಗಳಲ್ಲಿ ನೋಡ್ತಾ ಇದ್ದೀರಿ. ವಿಶೇಷವಾಗಿ ನಮ್ಮ ಐದನೇ ತರಗತಿ ವಿದ್ಯಾರ್ಥಿಗಳು ತರಬೇತಿಯೊಂದಿಗೆ, ಅಂದ್ರೆ ನಮ್ಮ ಶಾಲೆಯಲ್ಲಿ ವಿಶೇಷವಾಗಿ L K G, U K G ಮತ್ತು ಒಂದನೇ ತರಗತಿಯಿಂದ ಐದನೇ ತರಗತಿವರೆಗೂ ಕೂಡ ಪ್ರವೇಶ ಅವಕಾಶ ಇದೆ ರೀ. ಕನ್ನಡ ಮಾಧ್ಯಮದಲ್ಲಿ ವಿಶೇಷವಾಗಿ ಕಲಿಸ್ತೀವಿ ರೀ. ಜೊತೆಗೆ ಕಂಪಲ್ಸರಿ ಸ್ಪೋಕನ್ ಇಂಗ್ಲೀಷ್ ರೀ. ಎಲ್ಲ ಮಕ್ಕಳು ಇಂಗ್ಲೀಷ್ದಾಗ ಮಾತಾಡೋಕ್ಕೂ ಕಂಪಲ್ಸರಿ ಬಂದಿರಬೇಕು. ಈ ವರ್ಷದಿಂದ ಹೊಸದೊಂದು ವ್ಯವಸ್ಥೆ ಏನು ಮಾಡಿದೇವೆ ರೀ, ಎಲ್ಲ ಮಕ್ಕಳಿಗೂ ಕಡ್ಡಾಯವಾಗಿ ಹಿಂದಿ, ನಮ್ಮ ರಾಷ್ಟ್ರ ಭಾಷೆ ಹಿಂದಿಯಲ್ಲಿಯೂ ಕೂಡ ಮಾತಾಡಲಿಕ್ಕೆ ವ್ಯವಸ್ಥಿತವಾಗಿ ಕಲಿಸುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ ರೀ. ನಮ್ಮ ಕ್ಯಾಂಪಸ್ದೊಳಗೆ ನಿರಂತರವಾಗಿ ಮಾತೃಭಾಷೆ ಕನ್ನಡ, ಇಂಗ್ಲೀಷ್, ಹಿಂದಿ ಮೂರೂ ಭಾಷೆಗಳನ್ನು ಯಥಾವತ್ತಾಗಿ ಮಾತಾಡಬೇಕು ಅಂಥೇಳಿ ವಿಶೇಷವಾದಂಥ ತರಬೇತಿಯನ್ನು ನಾನು ನೀಡತ್ತೇವೆ ರೀ. ಯಾಕಂತಂದ್ರೆ, your way towards Vishwabharati is a way towards success. That must be that must be real. Okay, so ವಿಶೇಷವಾಗಿ ನಮ್ಮ ಶಾಲೆಯಲ್ಲಿ ಪ್ರವೇಶ ಅವಕಾಶಕ್ಕೆ ನಿಮಿತ್ತ ಲಿಮಿಟ್ ಮಕ್ಕಳನ್ನು ಮಾತ್ರ ತೊಗೊತೇವೆ ರೀ. ಸ್ಪೆಷಲಾಗಿ ಹಾಸ್ಟೆಲ್ ಕೇಳ್ಕೊಳ್ರಿ. ಹಾಸ್ಟೆಲ್ ವ್ಯವಸ್ಥೆ ಹೆಂಗಿದೆ ಅಂದ್ರೆ, ಪ್ರತಿ ಮಗುವಿಗೆ ಆ, ಕಾಟ ವ್ಯವಸ್ಥೆ ಮಾಡಿದೆ ರೀ. ಮಲ್ಕೊಳ್ಳಿಕ್ಕೆ ಕಾಟ್ ವ್ಯವಸ್ಥೆ ಇದೆ, double cot systems, so bed, dining bench, dining room. ವಿಶೇಷವಾಗಿ ವಿಶೇಷವಾದಂಥ ಆ, ಪೌಷ್ಟಿಕ ಆಹಾರದ ವ್ಯವಸ್ಥೆ. ಅದು ಮೆನು ಪ್ರಕಾರ ಹೋಗ್ತದೆ ರೀ. ಇಂಥ ದಿನ ಇಂಥ ಟೈಮಿಗೆ ಶೆಡ್ಯೂಲ್ ಪ್ರಕಾರನ ಹೋಗುವಂಥ ಊಟದ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದೇವೆ ರೀ. ಮಕ್ಕಳಿಗೆ ಅನುಭವಿಕ ವಿಶೇಷವಾಗಿ ತರಬೇತಿಯನ್ನು ನಾನು ನೀಡುವಂಥದ್ದು ರೀ. ಸ್ಪೆಷಲಾಗಿ ಹೇಳಿದೇನೆ ರೀ, ಕಳೆದ ಇಪ್ಪತ್ತ ಒಂದು ವರ್ಷದಿಂದ ಇದು ಇಪ್ಪತ್ತೆರಡನೇ ವರ್ಷ ರೀ. ಇಪ್ಪತ್ತೆರಡನೇ ವರ್ಷಕ್ಕೆ ನಮ್ಮ ಒಂದು ಆ, ತರಬೇತಿ ಕೇಂದ್ರ ಪಾದಾರ್ಪಣೆ ಮಾಡ್ತಾ ಇದೆ. ಇಪ್ಪತ್ತೊಂದು ಬ್ಯಾಚ್ಗಳನ್ನು ಸಕ್ಸಸ್ಫುಲ್ಲಿ ನಾವು ತೆಗೆದೇವೆ ರೀ. ಅಲ್ಲಿ ವಿಶೇಷವಾಗಿ ನಾನು ಕಲಿಸೋದ್ರ ಜೊತೆಗೆ ನಮ್ಮ ಅಸಿಸ್ಟೆಂಟ್ ಟೀಚರ್ಸು ಮಕ್ಕಳನ್ನು ಚೆನ್ನಾಗಿ ತಯಾರು ಮಾಡ್ತಾರೆ ರೀ. ಅದರೊಟ್ಟಿಗೆ ಈ ವರ್ಷ ಹೊಸದಾಗಿ ನಾವು ಬೇಸಿಗೆ ರಜೆ ತರಗತಿಗಳನ್ನು ಹಾಕ್ಕೊಂಡಿದ್ದೇವೆ ರೀ. ಬೇಸಿಗೆ ರಜೆ ತರಗತಿ, ಸಮ್ಮರ್ ವೆಕೇಷನ್ ಕ್ಲಾಸಸ್ಸು ಎರಡನೇ ತಾರೀಕು ಏಪ್ರಿಲ್ದಿಂದ ಎಷ್ಟನೇ ತಾರೀಕಿನವರೆಗೂ? ಇಪ್ಪತ್ತೆಂಟು ಮೇ ಎರಡು ಸಾವಿರದ ಇಪ್ಪತ್ತೈದು. ಬಹಳಷ್ಟು ವಿಶೇಷವಾಗಿ ಆಫರ್ಸ್ ಇಟ್ಟಿದ್ದೇವೆ ರೀ ಮಕ್ಕಳಿಗೆ. ಬಂದು ನಮ್ಮನ್ನು ಖುದ್ದಾಗಿ ಭೇಟಿ ಇದ್ರೆ ನಿಮಗೆ ಅದರ ವಿಶೇಷ ತಿಳಿಸ್ತೀವಿ. ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ನೋಡ್ರಿ, ಟೆಂತ್ ಅವರು ಟೆಂತ್ ಅವ್ರಿಗೆ ಸಿ ಬಿ ಎಸ್ ಸಿ ಇರ್ಬೋದು, I C S C ಇರ್ಬೋದು, ಸ್ಟೇಟ್ ಸಿಲೆಬಸ್ ಇಂಗ್ಲೀಷ್ ಇರ್ಬೋದು, ಸ್ಟೇಟ್ ಸಿಲೆಬಸ್ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ವ್ಯೂವರ್ಸ್ ನಾವು ವೆಕೇಷನ್ ಕ್ಲಾಸಸ್ ಮಾಡಕಂತೇವೆ ರೀ. ಅದಕ್ಕೆ ತಪ್ಪದನ ನಮಗೆ ಬಂದು ಭೇಟಿ ಆದ್ರೆ ನಿಮ್ಗೆ ನಾವು ಪೂರ್ಣ ಮಾಹಿತಿಯನ್ನು ನೀಡ್ತೇವೆ ರೀ. ವಸತಿ, ವಸತಿ ರಹಿತ, ವಸತಿ ಸಹಿತ ತರಗತಿಗಳು ಇರ್ತಾವ್ರಿ. ವಸತಿ ರಹಿತ ತರಗತಿಯ ವಿದ್ಯಾರ್ಥಿಗಳಿಗೆ ವಾಹನದ ವ್ಯವಸ್ಥೆನೂ ಕೂಡ ಇದೆ ರೀ. ಎಲ್ ಕೆ ಜಿಯಿಂದ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ವಾರ್ಷಿಕ ತರಬೇತಿ ರೀ. ನೀವು ಕಿವಿಗೊಟ್ಟು ಕೇಳ್ಬೇಕ್ರಿ, ವಾರ್ಷಿಕ ತರಬೇತಿ ನಮ್ದು ಸ್ಟಾರ್ಟ್ ಆಗೋದು ಮೇ ಹದಿನಾಲ್ಕು ರೀ. ಮೇ ಹದಿನಾಲ್ಕಕ್ಕೆ ಸ್ಟಾರ್ಟ್ ಆಕ್ಕಾರಿ ವಾರ್ಷಿಕ ತರಬೇತಿ. ಮತ್ತು ಮುಂದಿನ ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರವರೆಗೂ ತರಬೇತಿ ವರ್ಗಗಳು, ಕ್ಲಾಸಸ್ಸು ಇರ್ತಾವ. ಇಂದೇ ಭೇಟಿ ಮಾಡಿರಿ ಹಿರೇಗೌಡರವರ ಶ್ರೀರಕ್ಷಾ ಎಜುಕೇಷನ್ ಟ್ರಸ್ಟ್ನ Vishwabharati K L P S, ಚೆನ್ನಮ್ಮನ ಕಿತ್ತೂರು, ಹಿರೇಗೌಡರ ಶೈಕ್ಷಣಿಕ ಆವರಣ, ಸರ್ಕಾರಿ ದವಾಖಾನೆ ಹತ್ರ. ನೀವು ಬಂದು ಸೋಮವಾರಪೇಟೆ ಒಳಗೆ ಸರ್ಕಾರಿ ದವಾಖಾನೆ ಇಲ್ಲಂದ್ರೆ ಹಳಿ ಊರ್ರಿ. ಚೆನ್ನಮ್ಮನ ನಾಡಿನೊಳಗೆ ಆ, ಕಿಲ್ಲಾದ ಹಿಂದಿನ ಗೇಟ್ನೊಳಗೆ, ಗೇಟ್ನಿಂದ ಹಾದು ಬಂದರೂ ಕೂಡ ನಮ್ಮ ಶಾಲಾ ಆವರಣ ನಿಮ್ಗೆ ಕಾಣಿಸ್ತದೆ. ಬಂದು ಆ, ನೀವು ಭೇಟಿಯಾಗಿ ನಿಮ್ಮ ಮಗುವಿನ ಪ್ರವೇಶವನ್ನು ಪಡಿಬಹುದ್ರಿ. ವಿಶೇಷವಾದಂಥದ್ದು ಇನ್ನೂ ಒಂದು ಏನಪ್ಪ ಅಂತಂದ್ರೆ, ನಮ್ಮ ಈ ಕೋಚಿಂಗ್ ಕ್ಲಾಸಸ್ಸು ಕೂಡ ಯಾವಾಗಲೂ ನಿರಂತರವಾಗಿ ಸ್ಟಾರ್ಟ್ ಅದ. ನಿಮಗೆಲ್ಲ ನೋಡಿದಂಗೆ ಯಶಸ್ವಿ ಇಪ್ಪತ್ತೆರಡನೇ ವರ್ಷಕ್ಕೆ ರೀ ನಮ್ಮ ಕೋಚಿಂಗ್ ಕ್ಲಾಸ್ಗಳು ಪ್ರಾದಾರ್ಪಣೆ ಮಾಡ್ತಾ ಇದೆ. ನವೋದಯ ಸೈನಿಕ ಮೊರಾರ್ಜಿ ದೇಸಾಯಿ ಆದರ್ಶ ವಿದ್ಯಾಲಯ ಆಳ್ವಾಸ್ ಮತ್ತು ಆರ್ ಎಮ್ ಎಸ್ ಪ್ರವೇಶ ಪರೀಕ್ಷಾ ಪೂರ್ವ ತರಬೇತಿಯನ್ನು ನಾವು ನೀಡ್ತಾ ಇದ್ದೇವೆ ನಾವು ಎಜುಕೇಷನ್ ಕ್ಯಾಂಪಸ್ನೊಳಗೆ. ಓಕೆ, ನಿಮಗೆ ನಿಮ್ಮ ವಿದ್ಯಾರ್ಥಿ ಈ ವರ್ಷ ನಾಲ್ಕನೇ ತರಗತಿ ಅಂದ್ರೆ ಅಕಾಡೆಮಿಕ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ತರಗತಿ ಇಸ್ವಿಯಲ್ಲಿ ನಾಲ್ಕನೇ ತರಗತಿಯಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿ ನೆಕ್ಸ್ಟ್ ಇಯರ್ ಫಿಫ್ತ್ಗೆ ಬರ್ತಾನೆ ರೀ. ಆಮೇಲೆ ನಾಲ್ಕನೇ ಮೂರನೇ ತರಗತಿಯಲ್ಲಿ ಓದುವಂಥ ವಿದ್ಯಾರ್ಥಿ ನಾಲ್ಕನೇದಕ್ಕೆ ಬರ್ತಾರೆ ರೀ. ಈ ವಿದ್ಯಾರ್ಥಿಗಳು ಪಾಲಕರು ಬಂದು ನಾವು ಪ್ರವೇಶವನ್ನು ಪಡಿಬೋದು. ಫೋನ್ ನಂಬರ್ಗಳವ ನೋಡ್ರಿ, ಕಾಂಟ್ಯಾಕ್ಟ್ ಮಾಡಿರಿ. ಈ ನಂಬರ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಫೋನ್ ಹಚ್ಚಿ ಬಂದು ನಿಮ್ಮ ಮಗುವಿನ ಅಡ್ಮಿಷನ್ನ ಪಡಿಬೋದು. ವಿಶೇಷವಾದಂಥ ತರಬೇತಿಗೆ ಇಂದೇ ಸಂಪರ್ಕಿಸ್ರಿ ಹಿರೇಗೌಡರವರ ಎಜುಕೇಷನಲ್ ಕ್ಯಾಂಪಸ್.